ಈ ಕೂಡಲೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಮಹಿಳೆಯರಿಗಾಗಿ ಇರುವ ಈ ಶೌಚಾಲಯವನ್ನು
ಕೂಡಲೇ ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಭಾಗವಾದ ಡಿ ದೇವರಾಜ ರಸ್ತೆಯ ಸಮೀಪದಲ್ಲಿ ಮೈಸೂರಿಗೆ ಹಾಗೂ ಕರ್ನಾಟಕಕ್ಕೆ ಪ್ರಪ್ರಥಮವಾಗಿ ಪಿಂಕ್ ಟಾಯ್ಲೆಟ್ ಅಂತ ಹೇಳಿ ಮಹಿಳೆಯರಿಗೋಸ್ಕರ ಮಾಡಿದಂತಹ ಶೌಚಾಲಯ ಇವತ್ತು ಈ ಶೌಚಾಲಯನ ಕಾರಣಾಂತರಗಳಿಂದ ಮುಚ್ಚಲಾಗಿದೆ. ಇದರಿಂದ ಡಿ ದೇವರಾಜ ಅರಸು ರಸ್ತೆಗೆ ಪ್ರತಿದಿನ ನೂರಾರು ಜನ ಮಹಿಳೆಯರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಇಲ್ಲಿ ಅಂಗಡಿಗಳಲ್ಲಿ ಕೆಲಸ ಮಾಡುವಂತಹ ಮಹಿಳೆಯರಾಗಿರ್ಬೋದು, ಅವ್ರಿಗೆಲ್ಲರಿಗೂ ಸಹ ತೀವ್ರತರವಾದ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇದು ಮನುಷ್ಯನಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಲ್ಲಿ ಅತಿ ಮುಖ್ಯವಾದಂಥದ್ದು. ಈ ಒಂದು ಉದ್ದೇಶ ಇವತ್ತು ನೆರವೇರೋದ್ರಿಂದ ಇವತ್ತು ಅವರೆಲ್ಲ ಪೂರ್ತಿ ಎಲ್ಲ ಬೇರೆ ಬೇರೆ ಮಾಲ್ಗಳಾಗಿರ್ಬೋದು, ಇಲ್ಲ ಅಂದ್ರೆ ಪ್ರತ್ಯೇಕವಾದ ಇಲ್ಲ ಸ್ಥಳೀಯ ನಿವಾಸಿಗಳ ಮನೆಗಳಲ್ಲಾಗಿರ್ಬೋದು, ಅದನ್ನ ಅವರು ಅವಲಂಬಿಸುವಂತ ಪರಿಸ್ಥಿತಿಗಳು ಬರ್ತಾ ಇದೆ. ಈ ಕೂಡಲೇ ನಗರ ಪಾಲಿಕೆ ಅಧಿಕಾರಿಗಳನ್ನ ಯಾರು ಇದರ ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ, ನಿರ್ವಾಹಕರಿದ್ದಾರೆ, ಅವರು ಈ ಕೂಡಲೇ ಇದನ್ನ ಓಪನ್ ಮಾಡಿ ಮಹಿಳೆಯರಿಗೆ ಮುಕ್ತ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ನಾವು ಕರ್ನಾಟಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಎಚ್ಚರಿಸ್ತಾ ಇದ್ದೀವಿ. ಏನು ಅಂತಂದ್ರೆ, ಸತತವಾಗಿ 15 ದಿನಗಳಿಂದ ಮುಚ್ಚಲಾಗಿದೆ. ಈಗಾಗಲೇ ವಿಶ್ವವಿಖ್ಯಾತ ಮೈಸೂರಿನಲ್ಲಿ ದಸರಾ ನಡೆದಿರೂ ಸಹ, ಸಾವಿರಾರು ಜನರು ಬಂದರೂ ಸಹ ಈ ಸೌಲಭ್ಯನ ಉಪಯೋಗಿಸ್ಕೊಳ್ಳೋಕ್ಕಾಗದೇ ಆಗದೇ ಇರೋ ಕಾರಣ ಇನ್ಮುಂದಕ್ಕಾದ್ರೂ ಸಹ ಮಹಿಳೆಯರಿಗೆ ಇರುವಂತಹ ಈ ಪಿಂಕ್ ಶೌಚಾಲಯವನ್ನ ಉಪಯೋಗಿಸ್ಕೋಬೇಕಾಗಿ ಎಲ್ಲ ನಗರ ಪಾಲಿಕೆ ಅಧಿಕಾರಿಗಳು ಸೂಕ್ತ ರೀತಿ ನಿರ್ದೇಶನ ನೀಡಿ ಈ ಕೂಡಲೇ ಇದನ್ನ ಓಪನ್ ಮಾಡಿಸಬೇಕಾಗಿ ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಆಗ್ರಹ ಪಡಿಸ್ತಾ ಇದ್ದೀವಿ.